Welcome back on ಹುಡುಗ. ಸೊ ವಿಡಿಯೋದಲ್ಲಿ ನಾವು ಈಗ ಹೋಗ್ತಾ ಇದ್ದೀವಿ. ಸೊ ಸ್ಟಾರ್ಟ್ ಆಗಿಲ್ಲ, ಬಾತ್ ಕರ್ತಾವೆ.
ಹಾಡಚ್ಚು
ಸೊ ಈಗ ನೈಟಲ್ಲಿ ನಾವು ಈಗ ವ್ಲಾಗ್ ಮಾಡ್ತಾ ಇದ್ದೀವಿ, ನೋಡೋಣ ಯಾವ ಥರ ಆಗತ್ತೆ ಇದು ಸಫರು.
ಹಾಡಚ್ಚು ಅಣ್ಣ.
ಓಕೆ, ವಿಡಿಯೋದಲ್ಲಿ ಈಗ ಪೂರಾ ವಿಡಿಯೋ ನೋಡ್ತಾ ಇರಿ. ಸೊ ಈಗ ಕಾರಲ್ಲಿ ಇದ್ದೀವಿ, ಈಗ ಲೈಟನ್ನು ಆಫ್ ಮಾಡ್ಕೊಂಡಿದ್ದೀವಿ.
ಹಾಡಚ್ಚಿಗೆ ಮಸ್ತ್ ನೋಡಿ ಈಗ.
ಎಲ್ ಇ ಡಿ ಲೈಟ್ ಒಂದೇ ಇದೆ, ಸೊ ನೋಡ್ತಾ ಇರ್ಬೋದು. ಸೊ ಮುಂದೆ ವ್ಯೂ ಯಾವ ಥರ ಇದೆ ನೋಡಿ ಒಂದ್ಸಲ. ಇನ್ನಂತೂ ನಾನೇ ಒಬ್ಬನೇ ಇದ್ದೀನಿ ಈಗ, ನೋಡೋಣ ಯಾವ ಥರ ಆಗತ್ತೆ. ಹಾಂ,
ಹ್ಞೂ ಹೌದನ್ರಿ.
ಅಂದರೆ ಈಗ ಇದು ಹೆಂಗಿರುತ್ತೆ ಪ್ರೊಸೀಜರ್?
ಇದ್ರಿ ಮೊದಲೇ ಹುಳ ಬೇರೆ ಕಡೆ ತರ್ತೀವಿ ನಾವು.
ಹಾಂ
ಈಗ ಎಲ್ಲೇ ಕಿರಣಗಿರಿ ಹಿಂಗೆ ಆಜು ಬಾಜು ಹಿಂಗೆ ಇಲ್ಲಿ ಮಲ್ಲಿಗೋಡ ಐತ್ರಿ, ಕಿರಣಗಿರಿ ಐತಿ, ಬಾಲೆ ಹೊಸರು ಐತಿ.
ಹಾಂ ಹ್ಞೂ
ಅಂದ್ರೆ ನಮ್ಗೆ ಎಲ್ಲಿ ಹುಳ ಚಲೋ ಬರ್ತವೆ ಅಲ್ಲಿ ಹುಳ ತೊಗೊಂಬಂದು ನಾವು ಇಲ್ಲಿ ಹಾಕಿ ಇಪ್ಪತ್ತೈದು ದಿವಸ ನಾವು ಇಲ್ಲಿ ಬೆಳೆಸಿ ಗೂಡು ಮಾಡ್ತೇವೆ ರೀ.
ಇಪ್ಪತ್ತೈದು ದಿವ್ಸ ಇದು ಬೆಳೆಸಿ ಮಾಡಿ ಇದು ಇದು ಇದ್ರದ್ದು ಇದನ್ನ ರೀ
ಗೂಡು ಮಾಡ್ತೇವೆ ರೀ. ಇದು ಸೊಪ್ಪು ಬೆಳೆಯೋಕೆ ಇದು ಎರಡೂವರೆ ತಿಂಗಳು ಬೇಕು ರೀ.
ಎರಡು ತು ಎರಡೂವರೆ ತಿಂಗಳ.
ಎರಡೂವರೆ ತಿಂಗಳು ಬೇಕು.
ಹಾಂ,
ಗೂಡು ಬೆಳ್ಸಕ್ಕೆ ಇಪ್ಪತ್ತೈದು ದಿವಸ ಬೇಕು ರೀ.
ಇಪ್ಪತ್ತೈದು ದಿವಸ ಅಂದ್ರೆ ಎರಡು ಸೇರಿ ಎಷ್ಟು ದಿವಸ ಆಗೋದು?
ಇದಕ್ಕೆ ಸೊಪ್ಪಿನ ಮ್ಯಾಗ ಡಿಪೆಂಡ್ ರೀ ಅದು. ಸೊಪ್ಪು ಯಾವಾಗ ಬರ್ತೈತಿ ಅವಾಗ ಹಾಕ್ತೀವಿ ನಾವು.
ಹಾಂ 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 ಅಂದರೆ ಇದ್ರ ಮೇಲೆ ಅದಕ್ಕೆ.
ಇದ್ರ ಮ್ಯಾಗ ಡಿಪೆಂಡ್ ರೀ ಅದು.
ಹಾಂ
ಸೊಪ್ಪು ಬೆಳೆದು ಬಂತಂದ್ರೆ ಯಾವಾಗ ಬೆಳೆದು ಅವಾಗ ಹಾಕಿದ್ವು ಅಂದ್ರೆ ಒಟ್ಟು ಗೂಡು ಹಾಕಿದ್ವು ಅದು ತಂದು ಹುಳ ತಂದು ಹಾಕಿದ ಮಕ್ಕ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ದಿವ್ಸಕ್ಕೆ ಅಂದ್ರೆ ಕ್ಲಿಯರ್ ಆಗ್ಬಿಡ್ತದೆ.
ಹಾಂ ಇದು ನಿಮ್ದು ನೆರಿಪುರ ಇದು?
ಇದು ನಮ್ಮ ಬೇರೆದಾರ ಮಾಡ್ತೀವಿ. ನಮ್ಮದು ಅಲ್ಲಿ ಮನೆ ಹೊಲ ಅಲ್ಲಿ ಬೇರೆ ಕಡೆ ಗೌಡಿಗೆರೆ ಆಗೈತೆ ರೀ.
ಹಾಂ,
ಇದು ಇಲ್ಲಿ ಗು ಇಲ್ಲಿ ಗುಡಿಗೆ ಕಳ್ಸೋದು ಹೊಲ ರೀ.
ಈಗ ಎಷ್ಟು ದಿವಸ ಎಷ್ಟು ವರ್ಷ ಆಯ್ತು ರೀ ಮಾಡುವಂಥದ್ದು?
ಇದು ಮಾಡಕ್ಕಂತ ಇವ್ರದ ಮೂರು ವರ್ಷ ಆತ್ರಿ ನಮ್ಮನ್ನ.
ಮೂರು ವರ್ಷ. ಯಾವ ಥರ ಐತ್ರಿ
ನಾವು ಈಗ ನಮ್ಮ ಹೊಲ ಮಾಡಕ್ಕಂತ ಈಗ ಹತ್ತು ಹನ್ನೊಂದು ಹನ್ನೆರಡು ವರ್ಷ ಆತ್ರಿ ನಾವು.
ಅಂದರೆ ಇದು ರೇಷ್ಮೆ ಬಗ್ಗೆ ಯಾವ ಥರ ಐತ್ರಿ ಎಕ್ಸ್ಪೀರಿಯನ್ಸ್ ನಿಮ್ದು ಇದು ಮಾಡೋದು?
ಇದಂದ್ರೆ ರೇಷ್ಮೆ ಬಗ್ಗೆ ಅಂತಂದ್ರೆ ಏನಿಲ್ಲ ರೀ. ಈಗ ನೋಡಿದ್ರೆ ಯಾರಿಗಾದ್ರೂ ಬರ್ತೈತೆ ರೀ ಅದು.
ಹಾಂ
ಅಂದ್ರೆ ಅದ್ರ ಚ ಮೇನ್ ಜೋಪಾನ ಮಾಡೋದ ಮೇನ್ ರೀ ಅದು.
ಹಾಂ ಹಾಂ
ಅದ್ರೊಳಗೆ ಹುಳ ತಂದು ಬಳಕ ಸೊಪ್ಪೇನು ಬೆಳೆಸ್ತಾರೆ ರೀ, ಹುಳ ಜೋಪಾನ ಮಾಡೋದ ಮೇನ್ ರೀ.
ಇದು ಮೇಂಟೆನೆನ್ಸ್ಗೆ ಏನೇನು ಆಗ್ಬೋದು ರೀ? ಅಂದ್ರೆ ಎಷ್ಟು ಖರ್ಚಾಗ್ಬೋದು ಮಿನಿಮಮ್ ಒನ್ ಮಂತ್ ಏನು ಒನ್ ಇಯರಿಗೆ
ಇದು ಅಂದ್ರೆ ಈಗ ಒಂದು ಈಗ ನೀವು ಹುಳ ಹಾಕೋದ್ರ ಮ್ಯಾಗ ರೀ ಹೊಲ ಸೊಪ್ಪು ಹೆಂಗೆ ಇರ್ತೈತೆ ಅದ್ರ ಮ್ಯಾಗ ಡಿಪೆಂಡ್ ರೀ.
ಅಂದಾಜು? ಹಾಂ
ಈಗ ನೀವು ಎರಡು ಎಕರೆ ಹೊಲ ಐತಪ್ಪ ಅಂತಂದ್ರೆ ಎರಡುನೂರು ಲಿಂಗ್ಸ್ ಹಾಕಿ ಎರಡು ಎರಡುವರೆ ನೂರು ಮುನ್ನೂರು ಮಟ ಮೈತಿ ಚಲೋ ಐತೆ ಬೆಳೈತೆ ಅಂದ್ರೆ ಮುನ್ನೂರು ಲಿಂಗ್ಸ್ ಮಟ.
ಹಾಂ ಹಾಂ ಹಾಂ
ಅದು ಮುನ್ನೂರು ಲಿಂಗ್ಸ್ ಅಂದ್ರೆ ಏನಪ್ಪ ಚಲೋ ಐತಿ ಮೂರು ಕ್ವಿಂಟಲ್.
ಮೂರು ಕ್ವಿಂಟಲ್ ಅಂದರೆ ಇದು ಒಂಥರ ಪ್ರಾಫಿಟ್ ಐತೋ ಹೆಂಗಂತೀರಿ?
ಹಾಂ, ಐತ್ರಿ, ಪ್ರಾಫಿಟ್ ಐತೆ, ಲಾಭನೂ ಐತಿ, ಲುಕ್ಸಾನ ಐತಿ ಇದ್ರೊಳಗೆ.
ಹಾಂ,
ಅಂದರೆ ದುಡ್ಕೊಂಡಂಗೆ ಅದ್ರ ಮ್ಯಾಲೆ ಡಿಪೆಂಡ್ ರೀ, ದುಡ್ರ ಮೇಲೆ. ಈಗ ಎಲ್ಲ ಹಾಕಿ ಅತ್ತಾಗ ಹೋದ್ನಪ್ಪ ಅಂತಂದ್ರೆ ಏನಿಲ್ಲ ಅದ್ರೊಳಗೆ. ಅದು ಕಂಪಲ್ಸರಿ ಅದಕ್ಕೆ ನಿಂತ್ಕೊಂಡ್ ಮಾಡ್ಕೊಂಡ್ರೆ ಏನಾದ್ರೂ ಐತೆ, ಒಂಥರ ನೌಕರಿ ನೌಕರಿ ಇದ್ದಂಗೆ.
ಇದ್ರಿ.
ಹಾಂ,
ಹಾಂ, ಇದು ನೀರಿಂದ ಸಪ್ಲೈ ಹೆಂಗಿತ್ತು ರೀ ಇಲ್ಲಿ?
ನೀರಿಂದ ನೀರು ಚಲೋ ಐತ್ರಿ, ನೀರು ಚಲೋ ಅದ ರೀ, ನೀರಿಂದ ಏನು ಸಮಸ್ಯೆ ಇಲ್ಲ ರೀ ಇಲ್ಲಿ.
ಅಂದರೆ ಬೋರಿಂದ ಇದು ಐತೆ ರೀ? ಹಾಂ,
ಹಾಂ, ಏರಿಯಾನೇ ಬಂತು ನೀರು ಚಲೋ ಐತ್ರಿ.
ಮುನ ಒಳಗೆ ಪೂರಾ.
ಒಂದು ಸಲ ತೋರಿಸ್ತೀರಿ ಅಂತ ಒಂದು ಶೂಟ್ ತೊಗೊಂತೀರಿ.
ಹಾಂ, ಬರ್ತಾನೆ.
ಈ ಥರ ಇರ್ತದೆ ರೀ ಇದ್ರದ್ದು ಗೂಡು?
ಈಗ ಈಗ ಆಲ್ರೆಡಿ ಇದು ಫೈನಲ್ ಆತ್ರಿ ಈಗ ಅಲ್ಲಿ.
ಹಾಂ
ಈಗ ಇವತ್ತಿಲಿಂದ್ರ ಐದು ದಿವಸ ಆದ್ರೆ ಗೂಡು ಕಟ್ತೈತೆ ಅದು.
ಹಾಂ ಹಾಂ ಹಾಂ
ಇವತ್ತಿಟ್ಟವ್ರು ಚಂದ್ರಿಕೆ ಅದನ್ನ ಇಲ್ಲಿ ಕಟ್ಟಂಗೆ ನೋಡ್ರಿ, ಇಲ್ಲಿ ಇಲ್ಲಿ ಎಳಿ ಬಿಡಕ್ಕೆ ನೋಡ್ರಿ.
ಹಾಂ
ಇದು ಹಂಗೆ ಎಳಿ ಬಿಡ್ಕಂತ ಬಿಡ್ಕಂತ ದುಂಡಕ್ಕೆ ಮಾಡ್ಕೊಂಡ್ಬರ್ತೈತೆ ರೋಡ್ ರೌಂಡ್ ಹಿಂಗೆ ತತ್ತಿ ತತ್ತಿ ಅದಂಗೆ ಆತವ್ರಿ.
ಹಾಂ ಹ್ಞೂ ಹ್ಞೂ ಅದನ್ನು ತೆಗೆದು ರೇಷ್ಮೆ.
ಹಾಂ, ನಾವು ಚೀಲ ತುಂಬ್ಕೊಂಡು ರಾಮನಗರಕ್ಕೆ ಹೋಯ್ತೇವೆ ರೀ.
ಹಾಂ,
ಹಾಂ, ಇದನ್ನ ಇದು ಮೇನ್ ರೀ. ಇವತ್ತಿಟ್ಟವ್ರು ಬೆಳಗ್ಗೆ ಇಟ್ಟವ್ರು ಚಂದ್ರಿಕೆ.
ಹೌದು ರೀ.
ಈಗ ನಾಳೆ ಮಟ್ಟ ಬಂದ್ರೆ ನಿಮ್ಗೆ ಗೂಡ ಕಾಣ್ತೈತಿ, ನಾಳೆ ಇದ್ರೆ ಗೂಡ ಕಾಣ್ತೈತಿ ರೀ.
ಅಂದರೆ ಒಂದೇ ದಿನದಾಗ ಇದು ಆಗುತ್ತೆ.
ಅಂದ್ರೆ ಗೂಡ್ ಅಂದ್ರೆ ಈಗ ಯಾವ್ದು ಮುಂದೆ ಇರ್ತೈತಲ್ಲ ರೀ, ಅದು ಮುಂದೆ ಕಟ್ಕೊಂತ ಬಂದ್ಬಿಡೋದಲ್ಲ, ಅದು ಗೂಡು ಕಟ್ಕೊಂತ ಬಂದ್ಬಿಡ್ತೈತಿ.
ಹಾಂ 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 ಹಾಂ.
ಹಿಂದಿದ್ದಿದ್ದು ನಾಳೆ ಕಟ್ತೈತಿ, ನಾಳೆ ಕಟ್ತೈತಿ. ಒಟ್ಟು ಐದಕ್ಕೆ ಐದು ದಿವ್ಸ ಟೈಮ್ ಇರ್ತೈತಿ.
ಮತ್ತು ಇವಾಗ ಆಯ್ತು ರೀ, ಅದು ಗೂಡು ಕಟ್ತಂದ್ರೆ ಹುಳ ಏನು ಮಾಡ್ತೀರಿ?
ಅದ್ರೊಳಗೆ ಕುಂದಿರ್ತೈತಿ ರೀ, ಅದನ್ನ ಮಾರ ಡೈರೆಕ್ಟ್ ಅದನ್ನ ಮಾರೋದು.
ಓ
ಇದನ್ನ ಹುಳನ ಎಲ್ಲ ಕೂಡ ಮಾರಿಬಿಡು.
ಈಗ ನಿಮ್ಗೆ ಈಗ ಕಾಣಕ್ಕೆ ಕುಂತೈತಿ, ನಾಳೆ ಗೂಡು ಕಟ್ಟಿ ಮ್ಯಾಗ ಹುಳನ ಕಾಣಂಗಿಲ್ಲ ನಿಮ್ಗೆ.
ಹಾಂ
ಹ್ಞೂ
ನುಸ್ತಾ ತತ್ತಿ ಒಂದ ಕಾಣ್ತೈತಿ ರೀ ಅದ್ರೊಳಗೆ.
ಹಾಂ
ಇಷ್ಟ ತತ್ತಿ ಬರ್ತೈತಿ, ಅದು ತತ್ತಿ ಕಾಣ್ತೈತಿ ರೀ ಒಟ್ಟು.
ಹ್ಞೂ ಹ್ಞೂ ಹ್ಞೂ
ನಾಳೆ ಮಟ್ಟ ಏನು ಸಾಯಂಕಾಲ ಸಾಯಂಕಾಲ ಆದ್ರೆ ಸಿಗ್ತೈತಿ ರೀ ನಿಮ್ಗೆ ಗೂಡು ಕಾಣ್ತೈತಿ ಅದ್ರೊಳಗೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಹಾಂ, ಸಾಯಂಕಾಲ ಆತಂದ್ರೆ.
ಸೊ ನೋಡ್ತಾ ಇರ್ಬೋದು ರೇಷ್ಮೆ ಹುಳ ಈ ಥರ ಇರುತ್ತೆ. ಅಂದರೆ ಇದೇ ಥರ ಎಲ್ಲ ಸೇಫ್ಟಿ ಇದ್ರದ್ದು.
ಹಾಂ, ಈ ಥರ ಸೇಫ್ಟಿ ಇದೇ ಟೈಪ್ ಹಾಕ್ಯಂತ ಹೋಗೋದ್ರಿ ಇದನ್ನ.
ಪೂರ ವಿಡಿಯೋ ಮಾಡ್ಕೋತಿರ್ ಮಾಡ್ಕೊ ಮುನ್ನ.
ಹ್ಞೂ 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 ಎರಡು
ಚಪ್ಪಲ್ ಇಲ್ಲಿ ಸೈಡ್ ಬಿಡ, ಬೂಟು ಶೂಸ್
ಇವು ಅಕಸ್ಮಾತ್ ಒಳಗೆ ಹುಳ ಸತ್ತು ಅಂದ್ರೆ ಏನು ಮಾಡ್ತೀವಿ?
ತೆಗೆದು ಹೋಗಿತ್ತ.
ಅವ ತೀಳು ಹೋಗಿತ್ತು ಇದ್ರ ಕೆಲವೊಂದು ಫೇಲ್ ಆತಂದ್ರೆ ಆರ್ಸಿ ಆರ್ಸಿ
ತೆಗೆದೋಗಿದ್ದಾನ. ಹ್ಞೂ.
ಇರ್ದಾಗ ಒಂದು ಏನಾದ್ರು ಒಂದು ಇದು ರೋಗ ಗೀಗ ಅಂತ ಇರ್ತೈತೆ ಇರ್ತೈತೆ ಇದ್ರಾಗ?
ಇರ್ತೈತಿ ರೀ, ಇರ್ತೈತಿ. ಭಾಳ ಥರ ಐತ್ರಿ.
ಯಾವ ಥರ ಇರುತ್ತೆ ರೀ ಒಂದು?
ಸಪ್ಪೆ ಇರ್ತೈತಿ, ಸುಣ್ಕಟ್ಟು ಇರ್ತೈತಿ, ಕೆಂಚು ರೋಗ ಇರ್ತೈತಿ ರೀ.
ಹಾಂ, ಇದು ಕ್ಯಾನ್ಸರ್ ರೋಗ ಅಂದರೆ ಇದು ಯಾವ ಥರ ಹರಡ್ ಹರಡ್ತೀರಿ ಇದು?
ಕೆಂಚು ರೋಗ ಅಂದ್ರೆ ಅದು ಹುಳದ ಕೊಟ್ಟಾಗ ಬಂದಿರ್ತೈತಿ ರೀ. ಅದು ಸಣ್ಣದು ಅವ್ರು ಏನು ಕೊಡ್ತಾರಲ್ಲ ಆವಾಗ ಬಂದೈತೆ.
ಹಾಂ ಹಾಂ
ಅದು ಅದು ಬಂತಂದ್ರೆ ಇಲ್ಲಿ ಹೆಚ್ಚು ಕಡಿಮೆ ತೊಂಬತ್ತು ಪರ್ಸೆಂಟ್ ಅದು ಹುಳ ಯೂಸ್ ಆಗಂಗಿಲ್ಲ ರೀ, ಅದು ಲಾಸ್ ಆಗ್ತೈತಿ.
ಹಾಂ ಹಾಂ ಅಂದರೆ ಅದರಿಂದ ಮತ್ತೆ ಬೇರೆ ಹುಳಕ್ಕೆ ಏನಾರ ಎಫೆಕ್ಟ್ ಆಗತ್ತೆ?
ಅದು ಕೆಂಚು ರೋಗ ಅಂದ್ರೆ ಅವ ಚಲೋ ಆತ್ರಿ ಅದು. ಅಂದ್ರೆ ಅದು ಮತ್ತೆ ಅದನ್ನ ತೆಗೆದು ಒಕ್ಕಟ್ಟು ಮತ್ತೆ ಹೋಗತ್ತೆ, ಶೆಡ್ ಹೋಗತ್ತೆ ಮಾಡ್ಕೊಂಡು ಎಣ್ಣೆ ಪುಣ್ಣೆ ಹೊಡ್ಕೊಂಡು ಮತ್ತೆ ಹೊಳ್ಳಿ ರಿಟರ್ನ್ ಮತ್ತೆ ತರೋದು ನಾವು ಗೂಡು ಹುಳನ.
ಹಾಂ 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 ಇದ್ರದ್ದು ಪ್ರಾಫಿಟ್ ಎಷ್ಟು ಪರ್ಸೆಂಟ್ ಇರುತ್ತೆ ರೀ?
ಪ್ರಾಫಿಟ್ ನೋಡ್ರಿ, ಚಲೋತ್ನಾಗ ಬಂದ್ರೆ ಇದು ಬಂದ್ರೆ ಇದು ಲುಕ್ಸಾನ್ ಅಂತದ ಇಲ್ರಿ ಅದಾಗ.
ಹ್ಞೂ
ಆದ್ರೆ ಏನರ ಫೇಲ್ ಹುಳ ಫೇಲ್ ಆದ್ರೆ ಈಗ ಅಲ್ಲಿ ನಮಗೆ ಚಾಕಿಲಿಂದ್ರ ಕೊಡೋ ಮುಂದೆ ಅವ್ರಲಿಂದ್ರ ಫೇಲ್ ಆದ್ರೆ ಲಾಸ್ ಆಗ್ತೈತಿ.
ಹ್ಞೂ ಹ್ಞೂ
ನಮ್ಮ ಕಡೆ ಬಂದ ಮ್ಯಾಕ ಏನರ ಸಮಸ್ಯೆ ರೋಗ ಆತಂದ್ರೆ ಮಿನಿಮಮ್ ಅರ್ಧ ಪರ್ಸೆಂಟರ ಬರ್ತೈತಿ, ಅರ್ಧಾರ ಬರ್ತೈತಿ.
ಅರ್ಧ ಪರ್ಸೆಂಟ್ ಅಂದರೆ ನಾ ಈಗ
ಈಗ ರೋಗ ಬಂದಪ್ಪ ಅಂತಂದ್ರೆ ಈಗ ನಾವು ತಂದೇವಪ್ಪ ಅಂತಂದ್ರೆ ಒಂದು ಕ್ವಿಂಟಲ್ ತಂದೇವಪ್ಪ ಅಂದ್ರೆ ಒಂದು ಐವತ್ತು ಕೆ ಜಿರ ಬರ್ತೈತಿ.
ಹಾಂ ಹಾಂ ಹಾಂ
ಅಲ್ಲಿಂದ್ರನ ರೋಗ ಬಂದಿತ್ತಂದ್ರೆ ಅದು ಎಂಬತ್ತು ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಅದು ಹೋಗೇ ಬರ್ತೈತಿ.
ಹಾಂ, ಹಿಂಗೈತೆ ಬೇರೆ ಇದು.
ಹಾಂ, ಅದು ಹೋಗೇ ಬರ್ತೈತಿ.
ಅಂದ್ರೆ ಈಗ ಎಲ್ಲ ಚಲೋ ಐತ್ರಿ ಈಗ ಎಲ್ಲ ಚಲೋ ಆಗಿ ಎಲ್ಲ ಮಾರ್ಕೆಟಿಂಗ್.
ಈಗ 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 ಚಲೋ ಐತ್ರಿ ಇದು ನೋಡ್ರಿ, ಇದು ಈ ಹುಳ ಚಲೋ ಐತಿ
ಹಾಂ. ಅಂದ್ರೆ ಈಗ ಪರ್ ಕ್ವಿಂಟಲ್ ಮಾರ್ಕೆಟ್ ಏನೈತ್ರಿ ಪ್ರೈಸ್?
ಬರ್ರಿ. ಇದು ಕ್ವಿಂಟಲ್ ಈಗ ಎಂಟುನೂರು ಮಟ ಐತಿ ನೋಡ್ರಿ, ಏಳ್ನೂರು ಎಂಟುನೂರು ಆರುನೂರು ಅಂದ್ರೆ ಗೂಡು ಹೆಂಗೆ ಇರ್ತೈತಿ ಅದ್ರ ಮ್ಯಾಗ ಡಿಪೆಂಡ್, ಕ್ವಾಲಿಟಿ ಮ್ಯಾಗ ಡಿಪೆಂಡ್.
ಪರ್ ಹ್ಞೂ. ಹಾಂ.
ಹಾಂ, ಕ್ವಾಲಿಟಿ ಹೆಂಗೆ ಇರ್ತೈತಿ ಅದ್ರ ಮ್ಯಾಗ ರೀ.
ಒಮ್ಮೆ ಹಾಕಿದ್ರೆ ಎಷ್ಟು ಕ್ವಿಂಟಲ್ ಆಗ್ತದೆ?
ಈಗ ಗೂಡು ಸಾಂದಿತ್ತು ಅದು ಹಂಗಿತ್ತಂದ್ರೆ ಇದು ಕಡಿಮೆ ಆಗತ್ತೆ ರೀ.
ಅಂದ್ರೆ ಅಂದಾಜಿಗೆ ಇದು ಎಷ್ಟು ಕ್ವಿಂಟಲ್ ಐತ್ರಿ ಈಗ ನೀವು ಇಲ್ಲಿ ಐತಿಲ್ಲ ರೀ ಇದು?
ಯಾವ್ದು?
ಈಗ ಜಸ್ಟ್ ಇದು ಹಾಕಿದ್ದು ಇದು ರೀ?
ಇದು ಒಂದು ಕ್ವಿಂಟಲಿಂದ ಐತ್ರಿ. ಹ್ಞೂ ರೀ, ಒಂದು ಕ್ವಿಂಟಲಿಂದ.
ಹಾಂ.
ಇದು ಹಾಕೊಂಡು ಎಲ್ಲ ಕುಡಿದ್ರಿ?
ಹಾಂ, ಒಂದು ಕುಂ ಒಂದು ಕ್ವಿಂಟಲ್ ಬರುತ್ತೆ.
ಇದು ಅಷ್ಟು ಅಷ್ಟು ಕುಡಿದ್ರಿ ಸರೌಂಡ್.
ಹಾಂ, ಇಷ್ಟು ಬರ್ತದೆ, ಒಂದು ಕ್ವಿಂಟಲ್ ಬರ್ತೈತೆ.
ಹ್ಞೂ.
ಇದು ಲೈಟ್ ಗೀಟ್ ಹಾಕ್ತೀರೇನು ಈಗ?
ಇದು ನೋಡ್ರಿ, ಈ ಈ ಟೈಪ್ ಗೂಡು ಆಗತ್ತೆ ಇಲ್ಲಿದಾವಲ್ಲ, ಈ ಟೈಪ್ ಆಗುತ್ತೆ.
ಹಾಂ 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 ಹಾಂ.
ಈ ಹುಳ ಐತಿ ಈಗ ಅದ ಈ ಟೈಪ್ ಆಗಿ ತತ್ತಿ ಆಗ್ತೈತೆ ಅದು.
ಅಂದ್ರೆ ಹತ್ತಿ.
ಸೇಮ್ ಮೊಟ್ಟೆ ಇರ್ತೈತಲ್ಲ, ಮೊಟ್ಟೆ ಟೈಪ ಸೇಮ್, ಅಂದ್ರೆ ಸಾಂದ್ ಈ ಸೈಟ್ ಈ ಈ ಟೈಪ್ ಆಗ್ತೈತೆ.
ಹಾಂ ಹಾಂ ಹಾಂ.
ಇಲ್ಲ ಐತೆ ನೋಡ್ರಿ, ಇದು ಗೂಡು ಹೌದ್ರಿ ಇದು. ಹೌದಾ?
ಇದನ್ನು ತಯಾರಾಗಿಂದಾಗ ನೀವು ಹೋಗಿ ಸೇಲ್ ಮಾಡೋದು?
ಇದು ರಾಮನಗರಕ್ಕೆ ಈಗ ಅಲ್ಲಿ ಮಾರ್ಕೆಟ್ನಾಗ ಹಾಕಿದ್ದಾರೆ. ಈಗ ಅದು ಇದೇನು ಹಾಕಿದ್ದೈತಲ್ಲ, ಇದು ಮಾರ್ಕೆಟ ಇದೆ ಅಲ್ಲಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ನಮ್ಮಂಥ ಸಾವಿರಾರು ಮಂದಿ ರೈತರು ಇರ್ತಾರೆ ನೋಡ್ರಿ, ಎಲ್ಲರೂ ಹಾಕ್ಯಾರ ಅದೇ. ಹೌದ್ರಿ?
ಹಾಂ
ಈಗ ಲೈನ್ ಇದು ಹಿಂಗೆಲ್ಲ ಕಾನ್ ಕಾನ್ ಇರ್ತಾವ್ರಿ ಇಲ್ಲಿ, ಅಲ್ಲಿ ಹೋಗಿ ಹಾಕ್ತೇವೆ ಒಯ್ದು ನಾವು.
ಇವು ಹುಳ ಹುಳ ಹೆಂಗೆ ಗುತ್ತಿಗೆ ತರ್ತಿರೋ ಏನು ಸಟ್ಟ ಮ್ಯಾಗ ರೀ ಹೆಂಗೆ ರೀ ಇವು?
ಇಲ್ಲೈತೆ ನೋಡ್ರಿ, ಇಲ್ಲೈತೆ ನೋಡ್ರಿ. ಇದು ಇದು ನಮ್ಮ ರ್ಯಾಕ್ನಾಗ ಇದ್ದಿದ್ದೆ ಈ ಟೈಪ್ ಕಟ್ತೈತಿ
ಹ್ಞೂ ಹ್ಞೂ
ಹಾಂ.
ಹ್ಞೂ ಹ್ಞೂ ಹ್ಞೂ.
ಹೌದಲ್ಲ, ಈ ಟೈಪ್ ಕಟ್ತೈತಿ.
ಅಂದ್ರೆ ಇವು
ಈಗ ನೀವು ಸ್ಟಾರ್ಟಿಂಗ್ ಇದು ಮಾಡ್ಬೇಕಂದಾಗ ನಿಮಗೆ ಯಾ ಯಾವ ಥರ ಎಕ್ಸ್ಪೀರಿಯನ್ಸ್ ಇತ್ತು ರೀ ಇದು ಫಸ್ಟ್ ಟೈಮ್ ಅಂದ್ರೆ?
ನಾವು ಅದ್ರ ಬೇರೆ ಕಡೆ ನೋಡ್ಕೊಂಬಂದ ಮಾಡ್ಕೊಂಡಿತ್ರಿ ಅದು.
ಹಾಂ ರೀ.
ಹಾಂ, ಒಂದು ಕಡೆ ಹೋಗಿ ಶೆಡ್ಡಿಗೆ ನೋಡ್ಕೊಂಬಂದ್ವಿ, ಅವ್ರನ್ನ ಕೇಕಿಂದ ಹೆಂಗಿದೆ ಈ ಟೈಪ್ ಅಂದ್ರೆ ಅಲ್ಲಿಂತ್ರ ನಾವು ಚಲೋ ಮಾಡ್ಕೊಂಡು ಒಂದೇ ಸಲ ಒಬ್ರು ಹೋಗಿ ಇಲ್ಲೇ ಇದ್ರ ಬೇರೆ ಕಡೆ ಹೋಗಿ ನೋಡ್ಕೊಂಬಂದಿದ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ನೋಡ್ಕೊಂಬಂದು ಅದ್ರ ಮ್ಯಾಗ ನಾವು ಹಾಕ್ಯಂದು ಆಮೇಲೆ ಈಗ ಅವರು ರೇಷ್ಮೆ ಸಾಹೇಬ್ರು ನಾವು ಹೊಸ್ದಾಗಿ ಮಾಡಕ್ಕಂತಾರ ಅಂದ್ರೆ ಅವರು ಒಂದು ಸ್ವಲ್ಪ ಏನಾರ ಹೇಳ್ತಿರ್ತಾರೆ, ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಹೇಳ್ತಿರ್ತಾರೆ.
ಹ್ಞೂ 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 ಹ್ಞೂ.
ಅವ್ರು ಮಾಡ್ಕೊಂತ ಹೋದ್ರಿ. ಒಂದು ಸಲ ಒಂದು ಬೆಳೆ ತೊಗೊಂಬಿಟ್ರೆ ಗೊತ್ತಾಗ್ಬಿಡ್ತೈತೆ.
ಓ.
ಹಾಂ,
ಇವು ತೊಗೊಂಬರ್ತೀರ?
ಗಾಡಿ ಒಳಗೆ ಬರ್ತೈತೆ, ಸಾಂದ್ರ ಇರ್ತೈತಿ, ಇಷ್ಟೇ ಇರ್ತೈತಿ ಅದು, ಇಷ್ಟಿಷ್ಟ ಟ್ರೇದೊಳಗೆ ಇಲ್ಲದಂತವಲ್ಲ, ಇಂಥ ಟ್ರೇದಾಗ ಬರ್ತೈತಿ.
ಓಕೆ ಓಕೆ. ಹ್ಞೂ
ಆ ಟೈಪ್ ಟ್ರೇದೊಳಗೆ ಬರೋದು ಹುಳ ಅವು.
ಹ್ಞೂ ಹ್ಞೂ
ಹಾಂ.
ಈಗ ಅಂಥವು ಹತ್ತು ಟ್ರೇ ತೊಗೊಂಬಂದ್ರೆ ನೂರು ಲಿಂಕ್ಸ್ ಲೆಕ್ಕ, ಇಂಥ ಹತ್ತು ಟ್ರೇ ಕೊಟ್ರೆ ನೂರು ಲಿಂಕ್ಸ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಅಂದ್ರೆ ನಾ ಕೇಳ್ದೆ ಅಂದ್ರೆ ಈಗ ಈಗ ಒಂದು ಟ್ರೇಕ ನೀವು ಒಂದು ಸೈಡ್ ಹಾಕ್ತೀರೇನೋ ಒಂದೇ ಕಡೆ ಹಾಕ್ತೀರೋ ಹೆಂಗೆ?
ಈಗ ಮೊದ್ಲೇಗೆ ಏನು ಮಾಡ್ತಾರೆ, ಒಂದು ಈಗ ಹತ್ತು ಟ್ರೇ ತಂದು ಒಂದು ತೆಗರಿ, ಈ ರ್ಯಾಕ್ನಾಗ ಇಟ್ಟರೆ ಈ ರ್ಯಾಕ್ನಾಗ ಇದು ಹಾಕಿರ್ತೇವೆ ನಾವು.
ಹ್ಞೂ ಹ್ಞೂ
ಆಮೇಲೆ ಅದು ದೊಡ್ಡದು ಹಾಕಿ ಅಂತ ಹೋದಂಗೆ ಬೆಳೆಸಿ ಅಂತ ಹೋಗ್ತೈತೆ ರ್ಯಾಕ್.
ಹ್ಞೂ
ಓ.
ಹುಳ ಹೆಂಗೆ ದೊಡ್ಡದು ಬೆಳಿತೈತಿ ಹಂಗೆ ಹಂಗೆ ಕಡ್ಡಿ ತಿಕ್ಕಂತ ತಿಂಬಿ ಇಟ್ಕೊಂತ ಕಟ್ಟಿಗೆ ಒಳಗೆ ಕುಂತಿರ್ತೈತೆ ಅದು.
ಹ್ಞೂ ಹ್ಞೂ
ಹಂಗೆ ಈ ಕಟ್ಟಿಗೆ ತೊಗೊಳೋದು ಇಲ್ಲಿ ಮ್ಯಾಗ ಇಟ್ಕೊಳೋದು, ಈ ಕಟ್ಟಿಗೆ ತೊಗೊಳೋದು ಅಲ್ಲಿ ಮ್ಯಾಗ ಇಟ್ಕೊಳೋದು, ಮತ್ತೆ ಅದು ಬೆಳೀತ ಮತ್ತೆ ಇದನ್ನ ತೊಗೊಳೋದು ಅದ್ರ ಮ್ಯಾಗ ಇಟ್ಕೊಳೋದು ಹಿಂಗೆ.
ಹಾಂ ಹಾಂ ಹಾಂ.
ಹ್ಞೂ.
ಓ.
ಅಂದ್ರೆ ಸಲ್ಲ ಸಾಂದ್ರ ಇರ್ತೈತಿ, ಇಂಬ ಮಾಡ್ಕೊಂತ
ಈ
ಅಂದ್ರೆ ಇದ್ರಗಿಂತ ಮ್ಯಾಲೆ ಇದ್ದಿದ್ದು ಅವು ದೊಡ್ಡವನ ರೀ
ಹೋಗೋದು ಅದನ್ನು.
ಒಂದು ಒಂದು
ಈಗ?
ಇಲ್ಲ ಇಲ್ಲ, ಸೇಮ್ ರೀ, ಎಲ್ಲ ಸೇಮ ಇರ್ತೈತಿ, ಒಂದೇ ದೊಡ್ಡ ಸಮ ಇಲ್ಲ, ಒಂದೇ
ಟ್ರೇಕ ಎಷ್ಟು
ಹಾಂ.
ಸೇಮ ಅದ.
ಒಂದು ಟ್ರೇಕ್ ಎಷ್ಟು ಅಮೌಂಟ್ ಕೊಡ್ತೀರಿ ನೀವು?
ಅದು ಅಂಥವು ನೂರು ಲಿಂಕ್ಸ್ ತಂದ್ರೆ ಈಗ ಐವತ್ತೆಂಟುನೂರು ರೂಪಾಯಿ, ಐದು ಸಾವಿರದ ಎಂಟುನೂರು ರೂಪಾಯಿ.
ಐವತ್ತೆಂಟು ನೂರು ರೂಪಾಯಿ, ಐದು ಸಾವಿರದ ಎಂಟುನೂರು ರೂಪಾಯಿ.
ಹ್ಞೂ.
ಹ್ಞೂ ಆಯ್ತು ತೋರ, thanks ರೀ.
ಸರಿ.
ಸೊ ರೇಷ್ಮೆ ಬಗ್ಗೆ, ಸೊ ರೇಷ್ಮೆ ಯಾವ ಥರ ಬೆಳೀತಾರೆ ಮತ್ತು ಯಾವ ಥರ ಇದ್ರದ್ದು ಮಾರ್ಕೆಟಿಂಗ್ ಪ್ಲೇಸ್ ಇರುತ್ತೆ, ಸೊ ಅದನ್ನು ಈಗ ಪೂರ ಡೀಟೇಲ್ಸ್ ಆಗಿ ಅವರು ಒಬ್ಬರು ಹೇಳಿದ್ದಾರೆ. ಸೊ ನೋಡೋಣ ಈಗ ಇದ್ರದ್ದು ಯಾವ ಥರ ಪ್ರೊಸೆಸಿಂಗ್ ಇರುತ್ತೆ ಮತ್ತು ಯಾವ ಥರ ಮಾರ್ಕೆಟಿಂಗ್ ಪ್ಲೇಸ್ ಇರುತ್ತೆ. ಸೊ ಇದೆಲ್ಲ ಪ್ರೊಸೆಸಿಂಗ್ ಇರುತ್ತೆ ಇದ್ರದ್ದು. ಇದು ಆಹಾರ ಅಂತ ಕೂಡ ಹೇಳ್ಬೋದು ಇದು. ಸೊ ಹಾಗೆ ಹೋಗ್ತಾ ಇದ್ದೀವಿ ಈಗ ನೆಕ್ಸ್ಟ್ ಊರಿಗೆ. ಮುಗೀತು, ಟೈಮ್ ಭಾಳ ಆಯಿತು. ಸೊ ಹೋಗೋಣ, ಯಾವ ಥರ ಇರುತ್ತೆ ನೋಡಿ. ಬಾಯ್ ಗೈಸ್, ವ್ಲಾಗಲ್ಲಿ ಇಷ್ಟ ಆಯಿತು. ನೀವೇನು ನೋಡಿಲ್ಲ ಅನಿಸುತ್ತೆ, ನಾವೇನು ತೋರಿಸಿಲ್ಲ ಅನಿಸುತ್ತೆ. ಸೊ ವ್ಲಾಗಲ್ಲಿ ಇಷ್ಟ ಆಯಿತು. Day eleven ಲೇಟ್ ಆಯಿತು ಬರೋದು. ಓಕೆ, ಯಾರು ಹೊಸದಾಗಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ ಬಿಡೋಣ. So one K subscribers complete ಈ ವರ್ಷಲ್ಲಂತೂ ಆಗೋದಿಲ್ಲ, ಡಿಸೆಂಬರ್ ಬಂತು, ಹೊಸ ವರ್ಷ ಬರುತ್ತೆ, ನೋಡೋಣ ಎಷ್ಟಾಗತ್ತೆ ಅಷ್ಟು ಮಾಡೋಣ. ಸೊ ಅಲ್ಲಿ ತನಕ thank you for watching. ಈಗ ಜಸ್ಟ್.